Hi, welcome back to my channel. ಎಂಚೆಲ್ಲರ್ ಮಾತ ಇನಿ ಯಾನ್ ನಿಗಲಿಗ್ ಚಿಕನ್ ಟಿಕ್ಕಾ ರೆಸಿಪಿ ಎಂಚ ಮಲ್ಪುನಂತ ತೋಜವೆ. ಎಡ್ಡೆ ಮಸ್ತ್ ಟೇಸ್ಟ್ ಆದಿಪ್ಪುಂಡು, ಜ್ಯೂಸಿ ಆದ್ ಎಡ್ಡೆ ಲಾಯ್ಕ್ ಇಪ್ಪುಂಡು. ಉಂದೆನ್ ನಮ್ಮ ಇಲ್ಲಡಿತ್ತಿನ ಕಿಚನ್ ಡಿತ್ತಿನ ಐಟಮ್ನೇ ಪಾಡ್ದ್ ಮಲ್ಪೊಲಿ. ಬಲೆ ಎಂಚ ಮಲ್ಪುನಂದು ತೂಕ. ಫಸ್ಟ್ ಒಂಜಿ ಕಿನ್ಯ ಬೌಲ್ ಗೆತೊನ್ನೆ, ಐಕ್ ಅರ್ಧ ಕೆಜಿ ಯಾನ್ ಮುಲ್ಪ ಅರ್ಧ ಕೆಜಿ ಚಿಕನ್ ಗೆತೊಂದೆ. ಅವೆನ್ ಫಸ್ಟ್ಗ್ ಮ್ಯಾರಿನೇಷನ್ ಮಲ್ಪುಗ. ಐಕ್ ಒಂಜಿ ಚಮಚ ಉಪ್ಪು, ಒಂಜಿ ಚಮಚ ಅರಿಶಿನ ಪುಡಿ, ಮೂಜಿ ಚಮಚ ಗಟ್ಟಿ ಮೊಸರು, ಒಂತೆ ಗಟ್ಟಿ ಇಪ್ಪೊಡು ಮೊಸರು, ಒಂಜಿ ನೀರುಳ್ಳಿ. ಅವೆನ್ ಫುಲ್ಲು ಮಿಕ್ಸ್ ಮಲ್ತೊನ್ನೆ ಕರೆಕ್ಟ್ ಆದ್. ಬೊಕ್ಕ ಐಕ್ ಒಂಜಿ ಅರ್ಧ ಗ್ಲಾಸ್ ದಾತ್ ನೀರು ಪಾಡ್ಲೆ. ನೀರು ಮಸ್ತ್ ಬೊಡ್ಚಿ, ಅರ್ಧ ಗ್ಲಾಸ್ ದಾತ್ ಯಾವು, ಅವು ಚಿಕನ್ ನೀರು ಬುಡ್ಪುಂಡು. ಬೊಕ್ಕ ಅವೆನ್ ಸ್ಟೌಡ್ ಬೇಯರೆಗ್ ದೀಲೆ. ಒಂತೆ ಬೇಯೊಂದು ಬರ್ನಗ ಐಕ್ ಒಂಜಿ ಟೀ ಸ್ಪೂನ್ ದಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಲೆ. ಚಿಕನ್ ಬೇಯ ಮುಟ್ಟ ನಮ ನೆಕ್ಕ್ ಮಸಾಲ ರೆಡಿ ಮಲ್ಪುಗ. ರಡ್ಡ್ ಟೀ ಸ್ಪೂನ್ ಮುಂಚಿದ ಪೊಡಿ, ಒಂಜಿ ಟೀ ಸ್ಪೂನ್ ಕೋರಿಯಾಂಡರ್ ಪೌಡರ್ ಕೊತ್ತಂಬರಿ ಪೊಡಿ, ಒಂಜಿ ಟೀ ಸ್ಪೂನ್ ಗರಂ ಮಸಾಲೆ ಪೊಡಿ, ಒಂಜಿ ಅರ್ಧ ಟೀ ಸ್ಪೂನ್ ಪೆಪ್ಪರ್ ಪೊಡಿ, ಬೊಕ್ಕ ಒಂತೆ ಒಂಜಿ ಟೀ ಸ್ಪೂನ್ ದಾತ್ ಕಸ್ತೂರಿ ಮೆಂತೆ. ಅವೇನು ಕರೆಕ್ಟ್ ಆದ್ ಕೈಟ್ ಪೊಡಿ ಮಲ್ತ್ ಪಾಡ್ಲೆ. ಬೊಕ್ಕ ಒಂಜಿ ರಡ್ಡ್ ಟೀ ಸ್ಪೂನ್ ದಾತ್ ಕಾರ್ನ್ಫ್ಲೋರ್ ಪೊಡಿ, ಒಂಜಿ ಅರ್ಧ ಚಮಚದಾತ್ ಅರಿಶಿನ ಪೊಡಿ. ಅರಿಶಿನ ಪೊಡಿ ಬೋಡಾಂಡ ಪಾಡೊಲಿ, ಫಸ್ಟಿಗೆ ಆಲ್ರೆಡಿ ನಮ ಪಾಡ್ದ. ಬೊಕೊಂಜಿ ಅರ್ಧ ಚಮಚದಾತ್ ಉಪ್ಪು ಪಾಡ್ಲೆ. ಫಸ್ಟಿಗೆ ನಮ ಉಪ್ಪು ಪಾಡ್ದ ಐಕ್ ಉಂದೆನ್ ಕರೆಕ್ಟ್ ನಮಕ್ ಏತ್ ಬೋಡು ಆತ್ ರುಚಿ ತೂದು ಪಾಡ್ಲೆ. ಫುಲ್ ಅವೇನು ಮಿಕ್ಸ್ ಮಲ್ತೊನ್ನೆ.
ಒಂಜಿ ಬೌಲ್ ಗೆತೊನ್ನೆ, ಐಕ್ ನಮ್ಮ ಮಸಾಲೆ ರೆಡಿ ಮಲ್ದಿನವೆನ್ ಪೂರ ಪಾಡ್ಲೆ. ಪಾಡ್ದು ಕರೆಕ್ಟ್ ಆದಂತೆ ಮಿಕ್ಸ್ ಮಲ್ತೊನ್ನೆ. ಬೊಕ ಐಕ್ ಒಂತೆ ನೀರು ಪಾಡ್ದು ಏತ್ ಹದ ಬೋಡು, ಮಸ್ತ್ ಗಟ್ಟಿಲತ್ತು ಮಸ್ತ್ ತೆಳುಲತ್ತು, ಮೀಡಿಯಮ್ ಮಲ್ತುದು ಅವೆನ್ ಕರೆಕ್ಟ್ ಆದ್ ಮಿಕ್ಸ್ ಮಲ್ತೊನ್ನೆ. ಉಂದು ಉಂದೆನ್ ಖಾಲಿ ಚಿಕನ್ಡೆ ಮಲ್ಪೊಡು ಪಂದಿಜ್ಜಿ, ಮಟನ್ಡ್ಲ ಮಲ್ಪೊಲಿ, ಎಡ್ಡೆ ಟೇಸ್ಟ್ ಆಪುಂಡು. ಮಟನ್ ನಿಗುಲು ಕುಕ್ಕರ್ಡ್ ಬೈ ಬೇಯೆರೆ ದೀವೊಡು, ಅವು ಒಂತೆ ಲೇಟ್ ಬೇಯ್ಪಿನತ, ಅಂಚಾದ್ ಕುಕ್ಕರ್ಡ್ ಬೇಯೆರೆ ದೀವೊಡು. ಕರೆಕ್ಟ್ ಆದ್ ಮಿಕ್ಸ್ ಆಂಡ್. ಅವೆಡ್ ಬೊಕ್ಕ ನಮ್ಮ ಬೇಯ್ಪದಿನ ಚಿಕನ್ ಪೂರ ನೆಕ್ ಪಾಡ್ಗ. ಪಾಡ್ದು ಕರೆಕ್ಟ್ ಆದ್ ಮಿಕ್ಸ್ ಮಲ್ತೊನ್ನೆ. ಬೊಕ್ಕ ನಮ್ಮ ಬೇಯ್ಪದಿನ ಅವು ನೀರು ಇಪ್ಪುಂಡತೆ, ಅವೆನ್ನ ನೆಕ್ಕೆ ಪಾಡ್ಲೆ. ನೆಕ್ಕೆ ಪಾಡ್ದು ಅವು ಐತ ಒಂದು ಪೂರ ಎಡ್ಡೆ ಎಣ್ಣೆದ ಒಂದು ಪೂರ ಐಟ್ ಬುಡ್ದಿಪ್ಪುಂಡು, ಅವು ಪೂರ ನೆಕ್ಕೆ ಪಾಡ್ಲೆ. ನೆಕ್ಕೆ ಪಾಡ್ದು ಫುಲ್ ಆದ್ ಮಿಕ್ಸ್ ಮಲ್ಪುಲೆ. ಒಂಜಿ ಫ್ರೈ ತವ ಗೆತ್ತೊಂದು ಅವೆನ್ ಫ್ರೈ ಮಲ್ಪೊಡು. ಮಸ್ತ್ ಮಸ್ತ್ ಕಾಯೊಡು ಪಂದಿಜ್ಜಿ, ಏನಕ್ಕೆ ಪಂಡ ಆಲ್ರೆಡಿ ಅವು ಫಸ್ಟ್ಗೆ ಬೇಯ್ದುಂಡು. ಉಂದು ಐತ ಮಸಾಲೆ ಪೂರ ಕಾಯರೆಗೋಸ್ಕರ ಸ್ಲೋ ಫ್ಲೇಮ್ ದೀತುದು ಮೆಲ್ಲ ಕಾಯ್ಪಲೆ. ಫಸ್ಟ್ ಡಿ ಎಣ್ಣೆ ಮಸ್ತ್ ಡೀಪ್ ಆದ್ ಫ್ರೈ ಮಲ್ಪೊಡು ಅಂದಿಜ್ಜಿ, ಲೈಟ್ ಎಣ್ಣೆ ಪಾಡ್ದು ಫ್ರೈ ಮಲ್ಪೊಡು. ಚಿಕನ್ ಟಿಕ್ಕಾ ರೆಡಿ ಆಂಡ್. ಒಂಜಿ ಪ್ಲೇಟ್ಗ್ ಸರ್ವ್ ಮಲ್ತೊನು. ಈ ರೆಸಿಪಿ ಎರೆಗ್ ಪೂರ ಇಷ್ಟ ಆಂಡ ಇನಿಯೇ ಟ್ರೈ ಮಲ್ಪುಲೆ. ಏರ್ ಪೂರ ಎನ್ನ ಚಾನಲ್ನ್ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. Thank you for watching. Bye.